ನಮಸ್ತೆ ವೀಕ್ಷಕರೇ, ಕನ್ನಡ ನಮ್ಮ ನಾಡಿನ ಜನತೆಗೆ ಇದೊಂದು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಸಕಲ ಕಷ್ಟಗಳಿಂದ ನಾನು ನೊಂದು ಬೆಂದಿರೋ ಜೀವಗಳಿಗೆ ಮತ್ತು ಇದು ಒಂದು ಉಪಯುಕ್ತ ಆಗಲಿ ಅಂತ ನಾ ಇದನ್ನು ನಾನು ಅನುಭವಿಸಿ ಇದನ್ನು ತಾಯಿ ಮುಖಾಂತರ ನಾನು ಅನುಭವಕ್ಕೆ ತಗೊಂಡು ಇದನ್ನು ನಿಮಗೊಂದು ಒಳ್ಳೆಯದಾಗಲಿ, ನಿಮ್ಮ ಕುಟುಂಬ ಸುರಕ್ಷಿತವಾಗಿ ಬೆಳವಣಿಗೆ ಆಗಲಿ ಇವತ್ತು ಅನ್ನೋದು ವಿಡಿಯೋ ಮಾಡ್ತಾಯಿದ್ದೀನಿ. ನನ್ನ ಸಮಾಜಕ್ಕೆ ಮತ್ತು ನನ್ನ ಲೋಕ ಕಲ್ಯಾಣಕ್ಕಾಗಿ ನನ್ನ ಜನತೆಗೊಂದು ಕಷ್ಟದಿಂದ ಮತ್ತು ಸಮಸ್ಯೆಯಿಂದ ಬಳಲ್ತಿರೋರಿಗೆ ಇದೊಂದು ಅಮ್ಮನ ಮಹಾಲಕ್ಷ್ಮಿ ಸ್ವರೂಪಿಣಿಯಾದ ಹಟ್ಟಿಲಕ್ಕಮ್ಮನ ಆಶೀರ್ವಾದದಿಂದ ಇವತ್ತು ಎಲ್ಲರಿಗೂ ವರಮಹಾಲಕ್ಷ್ಮಿ ನಮಗೆ ಹಬ್ಬ ಯಾವ ಥರ ನಮಗೆ ಅಂದರೆ ವರ್ಷದಲ್ಲಿ ನಮಗೆ ವರ್ ಸುಮ್ಮನೆ ಯಾವಾಗಲೂ ಪ್ರತಿ ವರ್ಷವೂ ನಾವು ವರಮಹಾಲಕ್ಷ್ಮಿ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಇದರಲ್ಲಿ ವರಮಹಾಲಕ್ಷ್ಮಿ ಅಂತಂದರೆ ನಮ್ಗೆ ಏನಿದೆ ಅನ್ನೋದು ಬರೇ ವರಮಹಾಲಕ್ಷ್ಮಿ ವರಮಹಾಲಕ್ಷ್ಮಿ ಅಂತ ಮಾಡ್ಕೊಂಡು ಹೋಗ್ಬಾರ್ದು. ವರಮಹಾಲಕ್ಷ್ಮಿ ಹೆಸರಲ್ಲಿ ಏನೈತೆ, ಅಮ್ಮ ಕಲಿಯುಗದ ಏನೈತೆ ವೈಕುಂಠದಿಂದನ ಧರೆಗಿಳಿದು ಭೂಮಿ ಒಳಗೆ ಬರ್ತಾರೆ. ಅವತ್ತು ಭೂಮಿಗೆ ಭೂಮಿಗೆ ಪ್ರವೇಶ ಆಗೋ ದಿನ ಏನೈತೆ, ಬೆಳಗಿನ ಜಾವ ಮೂರುವರೆಯಿಂದ ನಾಲ್ಕು ಗಂಟೆ ಸಾಯಂಕಾಲ ಏನು ಸ್ವಾಮಿ ಉದಯ ಆಗುತ್ತಾನಲ್ಲ ಅಷ್ಟರೊಳಗೆ ನಾವು ಪೂಜೆ ಕೈಂಕರ್ಯಗಳು ಮಾಡಬೇಕು. ಇನ್ನು ಪೂಜೆ ಮಾಡೋ ವಿಧಾನ ಎಲ್ಲರಿಗೂ ಗೊತ್ತೇ ಇದೆ. ಅದನ್ನು ನೀವು ಗಂಗೆ ಒಳಗಡೆ ಇಟ್ಟು ಏನಾದರೂ ಒಂದು ಆಹ್ವಾನ ಮಾಡಿರಿ, ಏನು ಇಲ್ಲ ಅಂತಂದ್ರೂ ನೀವು ಒಂದು ಫೋಟೋ ಇಟ್ಟಾದರೂ ಪೂಜೆ ಮಾಡಿ. ಅಮ್ಮನ ಪೂಜೆ ಮಾಡಬೇಕಾದ್ರೆ ಒಂದು ಚೆಂಬು ನೀರು ಏನಿರುತ್ತೆ ಈ ಥರ ಒಂದು ಚೆಂಬು ನೀರಲ್ಲಿ ತುಂಬಿಟ್ಟುಬಿಟ್ಟು ಪೂಜೆ ಮಾಡಿ. ಏನು ನೀವು ಪೂಜೆ ಪೂ ಸಾಮಗ್ರಿಗಳನ್ನೆಲ್ಲ ಸಿದ್ಧಪಡಿಸ್ಕೊಂಡು ನೀವು ಪೂಜೆಗೆ ರೆಡಿ ಆಗ್ತಿರಲ್ಲ, ಆ ರೆಡಿಯಾಗೋ ವೇಳೆ ಒಳಗೆ ಆ ಪೂಜೆ ನೀರು ಇಟ್ಟಿರ್ತಿರಲ್ಲ ನೀವು, ಆಚೆಗೆ ಏನೈತೆ ಒಂದು ಚೆಂಬುನ ಅಮ್ಮನ ಪ ಬಂದಿದ್ದಾಳೆ, ಅಮ್ಮ ಬರ್ತಾ ಇದ್ದಾಳೆ ಅನ್ನೋದು ಮುನ್ಸೂಚನೆಗೆ ಅಮ್ಮನಿಗೆ ಪ ಕಾಲ್ಗೆ ಪಾದ ತೊಳೆದಿದ್ದೀವಿ ಅನ್ನೋ ಲೆಕ್ಕಾಚಾರಕ್ಕೆ ನೀರನ್ನ ಆ ಅಮ್ಮನ ಪಾದಕ್ಕೆ ಹಾಕಿ ಆನಂತರ ಕರ್ಪೂರ ಹಚ್ಕೊಂಡು ಅಮ್ಮನ ಒಳಗೆ ಆಹ್ವಾನ ಮಾಡ್ಕೊಬೇಕು ನೀವು. ಆಹ್ವಾನ ಮಾಡ್ಕೊಂಡು ಇದರಲ್ಲಿ ವರಮಹಾಲಕ್ಷ್ಮಿ ಪೂಜೆ ಅಂತಂದರೆ ನಮಗೆ ಆ ಅಮ್ಮ ಅಷ್ಟಲಕ್ಷ್ಮಿ ಸ್ವರೂಪಿಣಿ ಅವಳು. ಎಲ್ಲ ನಮ್ಮ ಎಂಟು ಅವತಾರದಲ್ಲಿ ಉಳ್ಳಂಥ ತಾಯಿ ಅವಳು. ಗಜಲಕ್ಷ್ಮಿಯಾಗಿ, ಧೈರ್ಯಲಕ್ಷ್ಮಿಯಾಗಿ, ಧಾನ್ಯಲಕ್ಷ್ಮಿಯಾಗಿ, ಆದಿಲಕ್ಷ್ಮಿಯಾಗಿ, ಸಂತಾನ ಲಕ್ಷ್ಮಿಯಾಗಿ, ಮತ್ತು ನಮ್ಮ ಆದಿ ಇದು ನಮ್ಮ ಆರೋಗ್ಯದ ಮತ್ತು ಯಾವುದೇ ಒಂದು ಗಜಲಕ್ಷ್ಮಿ ಎಲ್ಲ ಒಂದು lakshmi ಅವತಾರ ಅಮ್ಮ ಆಗಿರ್ತಾಳೆ. ಅಷ್ಟೈಶ್ವರ್ಯ lakshmi ಆಗಿ ನಮ್ಮನ್ನು ನಮ್ಮಲ್ಲಿ ಇವತ್ತು ಏನು ನಮ್ಮಲ್ಲಿ ಈ ವರ್ಷದಲ್ಲಿ ನಾವು ಏನು ಸಂಕಲ್ಪನೆ ಮಾಡಬೇಕು, ನಾವು ಈ ವರ್ಷದಲ್ಲಿ ಏನು ಬೇಡಿಕೆ ಅನ್ನತಕ್ಕದ್ದು ನಾವು ಇದನ್ನು ಅಮ್ಮನಿಂದ ಪಡ್ಕೊಂಬೇಕು ನಾವು ಆಶೀರ್ವಾದ ಪ್ರಕಾರ ಅಂತ. ನಮಗೆ ವರ್ಷಾನುಗಟ್ಟಲೆ ಇವತ್ತು ಅಮ್ಮ ವರಮಹಾಲಕ್ಷ್ಮಿ ದಿನ ಬಂದಂಥ ಅಮ್ಮ ನಮಗೆ ಇನ್ನು ಒಂದು ವರ್ಷದ ತನಕ ನಮ್ಮನ್ನು ಅದು ಶಕ್ತಿ ಅನ್ನತಕ್ಕದ್ದು ಆಶೀರ್ವಾದ ಅನ್ನತಕ್ಕದ್ದು ಕಡೆ ನಮ್ಮನ್ನು ಕಾಪಾಡ್ತಾ ಇರ್ತೈತಿ. ಅದನ್ನು ಯಾರ ಕಡೆಯಿಂದಲೂ ಅದನ್ನು ಏನು ಅದನ್ನು ವಶಪಡಿಸ್ಕೊಳಕ್ಕಾಗಲ್ಲ. ಅದು ಅದನ್ನು ನಾವು ಭಕ್ತಿ ಭಾವ ತನುಮನನ ನಾವು ಅರ್ಪಿಸಿದಾಗ ಮಾತ್ರ ಆ ತಾಯಿ ನಮ್ಗೆ ಅದನ್ನು ಅನುಗ್ರಹಿಸಿ ಆಶೀರ್ವಾದ ಇಟ್ಟಾಗ ಅದನ್ನು ಯಾರ ಕಡೆಯಿಂದಲೂ ಕಿತ್ಕೊಳಕ್ಕಾಗಲ್ಲ ನಮ್ಮ ಆತ್ಮದಲ್ಲಿರೋದನ್ನ. ಅಷ್ಟು ನಮ್ಗೆ ಪ್ರೇರಣೆ ಆಗಿರುತ್ತೆ. ಇವತ್ತು ನಮಗೆ ಮಕ್ಕಳ ಫಲ ಇಲ್ಲ ಅಂತ ಹೇಳ್ಬಿಟ್ಟು ಎಷ್ಟೋ ಜನ ಮಕ್ಳಿಗಾಗಿ ಹೊಡೆದಾಡ್ತಾ ಇರ್ತಾರೆ. ಅವಾಗ ಏನು ಮಾಡಬೇಕು, ವರಮಹಾಲಕ್ಷ್ಮಿ ಹಬ್ಬ ನಾವು ಅದನ್ನೇ ಒಂದು ಭೂಮಿಗಿಳಿದಾಗ ತಾಯಿ ನಮ್ಮನ್ನು ಅಲ್ಲಿ ನೋಡಿದಾಗ ನಮ್ಮಲ್ಲಿ ಏನು ಕೊರತೆನೇ ಇದೆ, ಆ ಕೊರತೆನೇ ಮತ್ತೆ ನಾವು ಆ ತಾಯಿ ಸಂಕಲ್ಪ ಮುಂದಿಡ್ಬೇಕು. ನಾವು ಸಂತಾನ lakshmi, ಆ ಸಂತಾನ lakshmi ಅನ್ನತಕ್ಕದ್ದನ್ನು ಅವತ್ತಿನ ದಿನ ನಾವು ಅದನ್ನೇ ಅತಿ ಹೆಚ್ಚಾಗಿ ನಾವು ಆರಾಧನೆ ಮಾಡಿ ಆ ತಾಯಿನ ಕಡೆಯಿಂದ ನಮಗೆ ಮಕ್ಕಳಿಲ್ದರು ಮಕ್ಕಳನ್ನ ಪಡ್ಕೊಳತಕ್ಕದ್ದನ್ನು ಸಂತಾನ lakshmi ಅಂತೇಳಿ ನಾವು ಆರಾಧನೆ ಮಾಡ್ಕೊಬೇಕು ಅದನ್ನು. ಆಮೇಲೆ ನಮಗೆ ಧನ ಏನು ನಮ್ಮ ಮನೆಯೊಳಗೆ ಎಷ್ಟೇ ದುಡಿದ್ರು ದುಡ್ಡು ಅನ್ನತಕ್ಕದ್ದು, ದರಿದ್ರ ಅನ್ನತಕ್ಕದ್ದು ನಮ್ಮನ್ನು ಬೇ ಕಿತ್ತು ತಿನ್ನುತ್ತಾ ಇರುತ್ತಲ್ಲ, ಆ ದರಿದ್ರ ಅನ್ನತಕ್ಕದ್ದನ್ನು ನಾವೇನೈತೆ ಸಂತಾನ ಅದು ಧಾನ್ಯ lakshmi ನನ್ನ ಆ ತಾಯಿ ಧಾನ್ಯ lakshmi ನಾವು ಆಹ್ವಾನ ಮಾಡ್ಕೊಂಡು ಆ ಧಾನ್ಯ ಲಕ್ಷ್ಮಿಗೆ ಏನು ನಮ್ಮಲ್ಲಿ ಇಷ್ಟು ಲೋ ಕುಂದು ಕೊರತೆ ಆಗ್ತಾ ಇರೋದ ಈ ದರಿದ್ರ ನಾನು ಏನೈತೆ ತಕ್ಕೊಂಡು ನಮಗೊಂದು ಈ ಧನ ಆಕರ್ಷಣೆ ಮಾಡಿ ನಮಗೆ ಇದರಿಂದ ನಮಗೆ ಪಾವನರು ಮಾಡ್ಬೇಕು ನಾವು ಅಂತ ಹೇಳ್ಬಿಟ್ಟು ತಾಯಿ ಆಶೀರ್ವಾದ ಪಡ್ಕೊಂಡಾಗ ನಮ್ಗೇನೈತೆ ತಿನ್ನೋಕ್ಕೆ ಇಲ್ದರೂ ನಮ್ಗೇನೈತೆ ಒಂದೊಂದು ಸ್ವಲ್ಪ ನಮಗೆ ಕೊಡ್ತಾರೆ. ಇದನ್ನು ನೀವೆಲ್ಲ ಅನುಭವಿಸಿದ್ದೀರಾ ಅಂದರೆ ನಾನು ಅನುಭವಿಸಿದ್ದೀನಿ. ಇವತ್ತು ನಾನು ಲಕ್ಷಾಧಿಪತಿ ನಾನು ಆಗ್ಬೇಕಾದ್ರೆ ಅಮ್ಮನ ಒಂದು ಫೋಟೋ ಇಟ್ಕೊಂಡು ನಾನು ಪೂಜೆ ಮಾಡಿದ್ದು. ಫೋಟೋ ಇಟ್ಕೊಂಡು ಒಂದು ಪೂಜೆ ಮಾಡ್ತಾ ಮಾಡ್ತಾ ನಾನೇನಾಯ್ತು ಪ್ರತಿ ಒಂದೊಂದು ವರ್ಷದಲ್ಲೂ ಒಂದೊಂದು ಅವತಾರ ತಗೊಂಡು ಇವತ್ತು ನನಗೊಂದು ಲಕ್ಷಾಧಿಪತಿ ಮನ್ಸನ್ನು ಮಾಡಿದ್ದಾಳೆ. ನಾನು ಇವತ್ತು ಗುಡಿಸ್ಲಲ್ಲೇ ಇರ್ಬೋದು, ನನಗೆ ಇರೋಕ್ಕೆ ಮನೆಯೂ ಸಹ ಇರಲಿಲ್ಲ. ನನಗೇನೈತೆ ಒಂದು ಮನೆ ಆಗಲಿ ಒಂದು ಜಮೀನಾಗಲಿ ಏನೂ ಇರಲಿಲ್ಲ. ಇವತ್ತು ನನಗೆ ಪ್ರತಿಯೊಂದು ಜಮೀನು, ನನಗೆ ಒಂದು ಮನೆ, ಮತ್ತು ನನಗೇನೈತೆ ಹಣದ ಸಹಾಯ ಎಲ್ಲದು ಪ್ರತಿಯೊಂದು ನನಗೆ ಅಮ್ಮ ಅರ್ಪಿಸಾಳು ನನಗೆ. ಯಾಕೆಂದರೆ ನಾನು ಎಲ್ಲ ಇದನ್ನು ಸ್ವತಃ ಅನುಭವಿಸಿರೋ ಪ್ರಕಾರ ನಾನು ಭಕ್ತರುಗಳು ಇದನ್ನು ಮುಂದಕ್ಕೆ ಬರಲಿ, ಕಷ್ಟದಿಂದ ಈಚೆಗೆ ಬರಲಿ ಅನ್ನೋದಕ್ಕೆ ನನ್ನ ಉದ್ದೇಶ ಅಷ್ಟೇನ. ಅಷ್ಟು ನಾನು ನೀವೇನೈತೆ ತಾಯಿ ಧಾನ್ಯಲಕ್ಷ್ಮಿ ಆಹ್ವಾನ ಮಾಡ್ಕೊಂಡು ಅವತ್ತು ವರಮಹಾಲಕ್ಷ್ಮಿ ದಿನ ಬೆಳಗ್ಗೆ ಸಾಯಂಕಾಲ ಒಂದು ಹತ್ತು ನಿಮಿಷ ಅವ್ರಿಗಾಗಿ ಒಂದು ನಮ್ಮ ಎಷ್ಟೇ ನಮ್ಮ ತನುಮನ ಮತ್ತು ನಮ್ಮ ದೇಹನ ತಾಯಿಗೆ ಅರ್ಪಿಸಿದಾಗ ಅವತ್ತು ಒಂದು ದಿನ ಅವ್ರಿಗಾಗಿ ಒಂದು ಸೇವೆ, ಒಂದು ಜ್ಞಾನ ಸಂಕಲ್ಪನೆ ಮಾಡಿ ನಿಮ್ಗೆ ವರ್ಷದಿಂದ ವರ್ಷಕ್ಕೆ ನಿಮ್ಗೆ ಒಂದೊಂದಿಷ್ಟು ಯಾವ್ಯಾವ ರೂಪದಲ್ಲೂ ನಿಮ್ಗೆ ಹಣ ಅನ್ನತಕ್ಕದ್ದು ಸುರುಮಳೆ ಆಗಿರುತ್ತೆ. ಯಾವ ಕಡೆಯಿಂದಲೂ ನಿಮ್ಮ ಒಂದು ಬದುಕಿನಾಗಲಿ, ಒಂದು ಪೂರ್ವಜನ ಆಸ್ತಿಗಳಿಂದಾಗಲಿ, ಯಾವುದೋ ಮುಖಾಂತರ ನಿಮ್ಗೆ ಹಣ ಅನ್ನತಕ್ಕದ್ದು ಕೈ ತುಂಬಿ ಬರುತ್ತೆ. ಅದು ಇಷ್ಟು ಧಾನ್ಯಲಕ್ಷ್ಮಿ ರೂಪಿ. ಆಮೇಲೆ ನಿಮ್ಮ ಅನಾರೋಗ್ಯದಲ್ಲಿ ಬಳಲ್ತಾ ಇರ್ತಾರೆ, ಏನೋ ಒಂದು ಏನೇ ಮಾಡಿದ್ರು ಯಾವುದೇ ಒಂದು ಅನಾರೋಗ್ಯ ತುತ್ತಾಗ್ತಾ ಇರ್ತಾರೆ. ಆ ಅನಾರೋಗ್ಯದಿಂದ ಬ ಇದಾಗಬೇಕು ಅಂದಾಗ ನಿಮಗೆ ಆ ಸೌಭಾಗ್ಯ ದೇವತೆ ಅನ್ನತಕ್ಕದ್ದನ್ನ ಅವಳನ್ನ ಆರಾಧನೆ ಮಾಡಿದಾಗ ನಮ್ಗೆ ಆ ಸೌಭಾಗ್ಯ ಅಂತಕ್ಕದ್ದು ನಮ್ಮ ಶರೀರದಲ್ಲಿ ಏನಿರುತ್ತೆ ಅನಾರೋಗ್ಯಗಳೆಲ್ಲ ದೂರವಾಗುತ್ತೆ. ಆ ದೂರವಾದಂಥ ಕಾಲದಲ್ಲಿ ನಮ್ಮ ಅನಾರೋಗ್ಯದಲ್ಲಿ ಏನು ಎಲ್ಲದು ಹೋಗಿ ತಾಯಿ ಮಡ್ಲಿಂದ ತಿರುಗಿ ಹೊಸ ಚೈತನ್ಯ ಅನ್ನತಕ್ಕದ್ದು ಹೊಸ ಹೊಸದು ನಮ್ಗೇನೈತೆ ನಮಗೆ ದೇಹ ಪುಷ್ಟಿಕರವಾಗಿ ನಮಗೆ ನಡೆಯೋಕ್ಕೆ ಒಂದು ದುಡಿಮೆ ಮಾಡಲಿಕ್ಕೆ ಒಂದು ಶಕ್ತಿ ಪ್ರೇರಣೆ ಆಗುತ್ತೆ. ಇದು ನಮಗೆ ಸೌಭಾಗ್ಯ lakshmi ದಾಯಕವಾಗಿ ಆ ತಾಯಿಯ ಆರೋಗ್ಯದಾಯಿನ ಅವಳನ್ನ ನಾವು ಆರಾಧನೆ ಮಾಡಬೇಕು.
ಏನು ನಮ್ಮ ಅಪಾರ ನಾವೇನೈತೆ ಆಡಂಬರ ಪೂಜೆ ಯಾವತ್ತೂ ಇಷ್ಟ ಆಗಲ್ಲ ತಾಯಿಗೆ. ಅದನ್ನು ನೀವು ಆ ಬಗೆ ಬಗೆಗೆ ನಾವೇನೈತೆ ಭಕ್ಷ್ಯ ಭೋಜನಗಳನ್ನೇ ಇಟ್ಟರೆ ನಮ್ಮ ಮನೆಗೆ ಬರ್ತಾಳೆ, ನಾವೇನೈತೆ ವಡ್ಡೆ ವೈಡೂರ್ಯ ಇರೋ ಬಂಗಾರ ಬೆಳ್ಳಿ ಹದ್ಸಿರೆ ನಮ್ಮ ಮನೆಗೆ ಬರ್ತಾಳೆ ಅನ್ನೋದಲ್ಲ. ತಾಯಿಗೆ ಶ್ರೇಷ್ಠವಾದ ಬಡವರ ಬಡ ಭಕ್ತಿ ಪೂಜೆ. ಅದನ್ನು ಏನೈತೆ ನಮ್ಮ ಕೈಯಲ್ಲಿ ಏನಿರುತ್ತೆ ಅಷ್ಟೇ ಅರ್ಪಿಸಿ ಸಾಕು. ಸಾಲ ಮಾಡಿ ನಾವು ಮಾಡೋವಂಥದ್ದು ಅವಶ್ಯಕತೆ ಇಲ್ಲ. ಇದನ್ನು ಪೂರ್ಣ ನಾವು ಏನೈತೆ ಮಾಡಿದಾಗ ನಮಗೆ ಇದು ಒಳ್ಳೆಯದಾಗುತ್ತೆ. ಇದನ್ನು ಜಾಸ್ತಿ ಮಾತಾಡುವಷ್ಟಿಲ್ಲ ನಾನು. ಆಮೇಲೆ ನಮಗೆ ಇದನ್ನು ಏನು ಅನ್ನತಕ್ಕದ್ದು ನಮ್ಮ ಧೈರ್ಯ ಅನ್ನತಕ್ಕದ್ದು ಏನೇ ಮಾಡೋಕ್ಕೊಂದು ಧೈರ್ಯ ಇರಲ್ಲ, ಒಂದು ಮನೆ ಮನಸ್ಸಿನೊಳಗೆ ಒಂದೊಂಥರ ಭಯ, ಆಘಾತ, ಇವೆಲ್ಲದಕ್ಕೊಂದು ಧೈರ್ಯ lakshmi ನ ನಮ್ಗೆ ಯಾವುದು ಪ್ರತಿ ನಮಗೆ ಬೇಕು ಅನ್ನತಕ್ಕದ್ದನ್ನು ಅವತ್ತು ಆ ದಿನದೊಳಗೆ ಅದನ್ನು ಸಂತಾನನ ನಮಗೆ ಒಂದು ಆರೋಗ್ಯನ, ಒಂದು ಸೌಭಾಗ್ಯನ, ಒಂದು ಅದೃಷ್ಟ ನಮಗೇನ ಅಷ್ಟಲಕ್ಷ್ಮಿನ ನಿಮಗೆ ಆವ ಆವ lakshmi ನ ಅವತ್ತಿನ ದಿನ ಆರಾಧನೆ ಮಾಡ್ಕೊಳ್ಳಿ. ಇವತ್ತು ವರಮಹಾಲಕ್ಷ್ಮಿ ಅಂದರೆ ವರಮಹಾಲಕ್ಷ್ಮಿನೇ ಅಲ್ಲ, ವರಮಹಾಲಕ್ಷ್ಮಿ ಏನೈತೆ ಅಮ್ಮ ವರವಾಗಿ ಕೊಡೋಕ್ಕೋಸ್ಕರ ವರಮಹಾಲಕ್ಷ್ಮಿ ಅಂತ ಹೆಸರು ತಗೊಳ್ತಾಳೆ ಅಷ್ಟೇ. ಇದು ಪೂಜೆ ಆದ ನಂತರ ನೀವೆಲ್ಲ ಪೂಜೆ ಮುಗಿಸಿದ ಮೇಲೆ ಇದರಲ್ಲಿ ಏನು ನೀವು ಕಳಸ ಸ್ಥಾಪನೆ ಮಾಡಿರ್ತೀರಲ್ಲ, ಮನೆ ಮಕ್ಕಳೆಲ್ಲ ಸೇರಿಬಿಟ್ಟು ಅದನ್ನು ಮುಟ್ಟಿ ಗಂಗೆ ಅನ್ನತಕ್ಕದ್ದು ಸ್ವಲ್ಪ ನಿಮ್ಮ ಶರೀರದೊಳಗೆ ಆಹ್ವಾನ ಮಾಡ್ಕೋ ಉಪಯೋಗಿಸ್ರಿ, ಕುಡಿದಿರಿ. ಆನಂತರ ಇನ್ನು ಮಿಕ್ಕಿದ್ದೇನೈತೆ ಎಲ್ಲರೂ ಮುಟ್ಟಿಬಿಟ್ಟು ಎಲ್ಲ ಒಂದು ಔದಂಬರ ಮರಕ್ಕಾಗಲಿ, ಒಂದು ಹಸಿರು ಗಿಡ, ಏನೇ ನಿಮ್ಮ ಮನೆ ತುಳಸಿ ಗಿಡ ಇರುತ್ತೋ, ಒಂದು ಪ್ಲಾಟು ಮಣಿ ಪ್ಲಾಂಟ್ ಅಂತ ಏನು ಗಿಡ ನೀವು ಒಂದು ಮನೆ ಸುತ್ತಮುತ್ತ ಬೆಳೆಸಿರ್ತೀರಲ್ಲ, ಅದ್ರ ಮೇಲೆ ಒಂದು ಹಸಿರು ಗಿಡದಲ್ಲಿ ಹಾಕ್ರಿ. ಯಾಕೆಂದರೆ ಈ ತಾಯಿ ಮಹಾಲಕ್ಷ್ಮಿ ಸ ಇವ್ರ ಪ್ರಕೃತಿ ಪ್ರಕೃತಿನೇ ಈ ಅಮ್ಮ, ಹಸಿರಲ್ಲೇ ಇರೋದು ಈ ಅಮ್ಮ ಜಾಸ್ತಿ. ಈ ಇದರಲ್ಲಿ ನಾವು ಹಚ್ಚ ಹಸಿರಾಗಿ ನಮ್ಮ ಸ್ವಚ್ಛತೆಯಿಂದ ನಾವೇನೈತೆ ಯಾವಾಗಲೂ ನಮ್ಮ ಮನೆ ಸುರಕ್ಷಿತವಾಗಿ ಒಂದು ನೆಮ್ಮದಿ ಜೀವನ ಪಡ್ಬೇಕು ಅಂದರೆ ಇದನ್ನು ನೀವು ಆದರ್ಶವಾಗಿ ಇದನ್ನು ಪಾಲನೆ ಮಾಡಿದರೆ ನಿಮಗೆ ವರ್ಷದಿಂದ ವರ್ಷಕ್ಕೆ ನೀವು ವರಮಹಾಲಕ್ಷ್ಮಿ ವ್ರತ ಅನ್ನತಕ್ಕದ್ದನ್ನು ನೀವು ಅನುಭವಿಸ್ತಾ ಹೋದಾಗ ಪ್ರತಿಯೊಂದು ನಿಮ್ಮ ಅನುಭವದಲ್ಲಿ ಹೊಸ ಚೈತನ್ಯ ನೀವು ಕಾಣ್ತೀರ. ಹಣದ ಕೊರತೆಯಿಂದಾಗಲಿ, ಮಕ್ಕಳ ಸಂತಾನದ ಭಾಗ್ಯದಿಂದಾಗಲಿ, ಅನಾರೋಗ್ಯದಿಂದಾಗಲಿ, ಯಾವುದೇ ಕೃತಿಕ ವಾಮಾಚಾರಗಳಿಂದಾಗಲಿ ನಿಮ್ಗೊಂದು ವಿಮುಕ್ತಿ ಧೈರ್ಯ ಸಿಗುತ್ತೆ. ಯಾವ್ದೊಂದು ನಾವು ಒಂದು ಜ್ಞಾನ ರೂಪದಲ್ಲಿ ಇವಳು ಎಲ್ಲದರಲ್ಲೂ ಒಂದು ಜ್ಞಾನ ದೇವತೆನ, ಇವು ಮಹಾಲಕ್ಷ್ಮಿ ಅವಳು, ಇವಳು ಮಹಾ ಸರಸ್ವತಿನೂ ಹೌದು, ಮಹಾಕಾಳಿನೂ ಇವಳು, ತ್ರಿಪುರ ಸುಂದರಿ ಇವಳು, ತ್ರಿಚಕ್ರಧಾರಿಣಿ. ಈ ಮೂರು ಅಂಶದ ಏನೈತೆ ಸಮುದ್ರ ಮಂಥನ ಮಾಡಬೇಕಾದಾಗ ತಾಯಿ ಉದ್ಭವಿಸ್ತಾಳೆ ಇವಳು ಮಹಾಲಕ್ಷ್ಮಿ ಇವಳು. ಸಮುದ್ರ ಮಂಥನ ಮಾಡಬೇಕಾದಾಗ ಏನೈತೆ, ಸಮುದ್ರ ಮಂಥನದಲ್ಲಿ ತಾಯಿ ಶ್ರೀಚಕ್ರ ಆದ ಶ್ರೀಚಕ್ರ ಯಾವ ಥರ ಇದೆ, ಸಮುದ್ರ ಮಂಥನ ಮಥನ ಮಾಡಬೇಕಾದಾಗ ಆ ಮಥನದೊಳಗೆ ಸಮುದ್ರ ಇತ್ಲಿಂದ ಹತ್ತ ದೇವಗಾಣಿಕೆಯರು ರಾಕ್ಷಸರು ಕಡಿಬೇಕಾದಾಗ ಅದು ಯಾವ ಥರ ಇರುತ್ತೆ ನೋಡಿ. ಅದು ಇವತ್ತು ನಮ್ಮ ಶ್ರೀಚಕ್ರ ಅನ್ನತಕ್ಕದ್ದು ಯಾವ ಥರ ಇದೆ ನೋಡಿ, ಅದೇ ಥರನೇ ಇದು ಆ ತಾಯಿ ಅದರೊಳಗೆ ನಮ್ಗೆ ಅಶ್ವ ಮತ್ತು ಇದು ಏನೈತೆ ಗೋವು ಪ್ರತಿಯೊಂದು ಅದರಲ್ಲಿ ನಮಗೆ ಜನಿಸಿರ್ತಕ್ಕಂಥ ಸಿಕ್ಕದಂಥ ನಾವನ್ನು ಇವತ್ತು ನಾವು ಅದನ್ನು ಆರಾಧನೆ ಮಾಡ್ಕೊಂಬತ್ತಾ ಇದ್ದೀವಿ. ಅದರಲ್ಲೇ ನಾವು ಏನೈತೆ ತಾಯಿ ವರಮಹಾಲಕ್ಷ್ಮಿ ವ್ರತನ ನೀವು ಆಚರಿಸಿದಾಗ ಯಾವುದೇ ವಿಧಿ ವಿಧಾನದೊಳಗಾಗಿ ನೀವು ಮಾಡಿರಿ, ಮಾಡಿದ್ರಂತಕ್ಕದ್ರಲ್ಲಿ ನಿಮ್ಗೆ ಅನುಭವ ನಮಗೆ ಇದನ್ನು ಯಾಕೆಂದರೆ ಹಂಡ್ರೆಡ್ ಪರ್ಸೆಂಟ್ ಇದ್ರಲ್ಲಿ ನಿಮಗೆ ಒಂದು ಫಲಪ್ರಾಪ್ತಿ ಆಗುತ್ತೆ ಅನ್ನೋದು ನನ್ನ ಅನುಭವಿಸಿರೋದು. ನಾನು ತಾಯಿ ಮಹಾಲಕ್ಷ್ಮಿ ಸ್ವರೂಪಿಣಿ ಆದ ಶ್ರೀ hatti lakkamma ದೇವಿ ಇವಳು ನನಗೆ ವರವಾಗೇ ತನಗೆ ಒಂದೊಂದು ಪ್ರತಿಯೊಂದು ವರ್ಷದಲ್ಲೂ ನಾನು ಅನುಭವಿಸ್ತಾ ಬರ್ತಾ ಇದ್ದೀನಿ ವೀಕ್ಷಕರೇ. ಇದರಲ್ಲಿ ಯಾಕೆ ಅಂತಂದರೆ ನಿಮ್ಮ ಕುಟುಂಬ ಪ್ರತಿಯೊಂದು ನಾನಾರು ಕಡೆ ದೇವ್ರಗಳನ್ನ ಸುತ್ತಿದ್ದೀರ. ಒಂದು ದಿನ ಅವತ್ತಿನ ದಿನ ವರಮಹಾಲಕ್ಷ್ಮಿ ದಿನ ಎಲ್ಲಿ ಸಾಕ್ಷಾತ್ಕಾರವಾಗಿ ತಾಯಿ ಮಹಾಲಕ್ಷ್ಮಿ ಆರಾಧನೆ ನಡೀತಿದೆ, ಅವಳ ಒಂದು ಸ್ಥಾನ ಊರಿರ್ತಾಳೆ ಶಕ್ತಿ ದೇವತೆಯಾಗಿ. ಆ ಶಕ್ತಿ ಸ್ಥಾನನ ಒಂದಿನ ಅವತ್ತಿನ ದಿನ ಒಂದು ಗಂಟೆ ಆ ತಾಯಿ ಸನ್ನಿಧಾನದೊಳಗೆ ಇದ್ದು ಬರ್ರಿ, ನಿಮ್ಗೆ ಪ್ರತಿ ಒಂದು ನಿಮ್ಗೆ ಏನೈತೆ ಆ ಎಲ್ಲದಕ್ಕೂ ಯಶಸ್ವಿ ಸಿಗುತ್ತೆ. ನಿಮ್ಗೆ ಆಶೀರ್ವಾದ ವೈಕುಂಠದಿಂದ ನಾವು ಅವತ್ತು ಬರೋದು ನೀವು ನೋಡ್ತೀರಾ, ನಿಮಗೆ ಕಂಡೈತೆ ಅನ್ಬಾರ್ದು. ಅದನ್ನು ಆಸ್ತಿಕರಿಗೆ ನಾಸ್ತಿಕರಿಗೂ ನನಗೆ ವ್ಯತ್ಯಾಸ ಇರುತ್ತೆ. ಅದನ್ನು ನಾವು ಅನುಭವಿಸ್ತಿರೋ ಸಾಧಕರಿಗೆ ನಮ್ಗೆ ಅನುಭವ ಇರುತ್ತೆ. ಅದು ಎಲ್ಲರಿಗೂ ಕಾಣೋಕ್ಕೆ ದೇವರು ಅವ್ರಿಗೇನಿದಲ್ಲ. ತಪಸ್ ಮಾಡಿ ಸಾಧನೆ ಮಾಡೋರಿಗೆ ಕಷ್ಟ ಆ ದೇವರು ಒಲಿಬೇಕಾದ್ರೆ. ಅಷ್ಟು ನಾವೇನೈತೆ ಶ್ರಮಪಟ್ಟು ನಾವು ಇದು ಮಾಡಿರ್ತೀವಿ. ಅದಕ್ಕೇನೈತೆ ಅದನ್ನೆಲ್ಲ ಪ್ರಶ್ನೆಗಳನ್ನ ಬಿಟ್ಟು ನಾವೇನೈತೆ ಒಂದು ಕಷ್ಟದಿಂದ ಪಾರಾಗಲಿ, ಒಂದು ಒಳ್ಳೆತನ ಒಳ್ಳೆ ಜೀವನ ಅನುಭವಿಸ್ಲಿ ಅನ್ನೋದೇ ನಮ್ಮ ಉದ್ದೇಶ. ಇವತ್ತು ಆ ದೇವರು ಅನ್ನತಕ್ಕದ್ದು ಇದೆಯಾ ಇಲ್ವಾ ಅನ್ನತಕ್ಕದ್ದನ್ನು ಅದನ್ನು ನಿಮ್ಮ ನಿಮ್ಮಲ್ಲಿ ಬಿಟ್ಟಿದ್ದು. ಇವತ್ತು ಅದನ್ನೇ ದೇವ್ರು ಇರೋದಕ್ಕೆ ನಮ್ಮನ್ನೆಲ್ಲ ಇವತ್ತು ನಮ್ಮ ದೇಶ ಇವತ್ತು ಸುರಕ್ಷಿತವಾಗಿ ನಾವು ಜ ತುತ್ತು ಅನ್ನ ತಿಂದು ನಾವು ಏನೈತೆ ನೆಮ್ಮದಿ ಜೀವನ ಮಾಡೋಕ್ಕೆ, ನೆಮ್ಮದಿ ಮಲಗೋಕ್ಕೆ ನಮ್ಮನ್ನು ಇವತ್ತು ಸುರಕ್ಷಿತವಾಗಿ ಯಾವುದೇ ಅಪಾಯದಿಂದಲೂ ನಮ್ಮನ್ನು ರಕ್ಷಣೆ ಮಾಡ್ತಾ ಇರೋದೇ ದೈವ ಶಕ್ತಿ. ಅದು ಗೋಚಾರ ಯಾರಿಗೂ ಕಾಣಲ್ಲ, ಸಿಕ್ಕದು ಅಲ್ಲ ಅದು. ಯಾಕೆಂದರೆ ನಮ್ಗೆ ಕಾಣ್ದಂಗೆ ಅದನ್ನೇನೈತೆ ಇವತ್ತು ಮಳೆ ಬೆಳೆ ಇವತ್ತು ಗಾಳಿ ನೀರು ಎಲ್ಲದರಲ್ಲೂ ಒಂದು ಸಮೃದ್ಧಿಯಾಗಿ ನಮ್ಮನ್ನು ಏನೈತೋ ನಮ್ಗೆ ಏನೇನು ಟೈಮ್ ಮಗು ಹೊತ್ತಾಗ ಯಾವಾಗ ನಾವು ಹಾಲು ಅನ್ನ ಊಟ ಮಾಡಿ ನಿದ್ದೆ ಮಾಡಿಸ್ತೀವಲ್ಲ, ಅದೇ ಥರ ನಮ್ಮನ್ನು ಇವತ್ತು ದೇವರು ನಮ್ಮನ್ನು ಯಾವ್ಯಾವ ಟೈಮ್ ನಮ್ಗೆ ಏನು ಬೇಕೋ ಅದನ್ನು ಕಲ್ಪಿಸಿ ನಮ್ಗೇನೈತೆ ಇವತ್ತು ಒಂದು ಭೂಕಂಪದಿಂದಲೂ ರಕ್ಷಣೆ ಮಾಡ್ತಾರೆ, ಜಲ ಪ್ರಳಯದಲ್ಲೂ ನಮ್ಮನ್ನು ರಕ್ಷಣೆ ಮಾಡಿ ಒಳ್ಳೆಯವ್ರನ್ನ. ಆದರೆ ದುಷ್ಟರನ್ನ ಯಾರನ್ನೂ ಸಂಹಾರ ಮಾಡ್ಬೇಕಂತಲೇ ಬಂದಿರ್ತಾರೆ, ಅವ್ರು ಸ ದುಷ್ಟರು ಸಂಹಾರ ಆಗ್ತಾ ಇರ್ತಾರೆ ಬಿಡಿ. ಅದರಲ್ಲಿ ಒಂದು ಆಕ್ಸಿಡೆಂಟ್ಗಳೆಲ್ಲ ಅಲ್ಲಿ ಒಂದು ಕಣ್ಣು ಬಿಡೋದ್ರೊಳಗೆ ಒಂದು ಪಾರು ಮಾಡಿರ್ತಾರೆ. ಇಷ್ಟನ್ನು ನಾವೇನೈತೆ ಒಂದು ತಾಯಿ ಆಶೀರ್ವಾದ ಪಡ್ಕೊಳ್ಳಿ ಅನ್ನೋದೇ ನನ್ನ ಉದ್ದೇಶ. ಇದರಲ್ಲಿ ಯಾವುದೇ ಒಂದು ಈ ಏನೈತೆ ಇದನ್ನು ಪ್ರಶ್ನೆ ಮಾಡ್ದಂಗೆ ಇದನ್ನು ಏನಾಯ್ತೋ ನಾವು ಮಾಡಿರೋವಂಥ ಮಾತುಗಳನ್ನ ನೀವು ಆಲಿಸಿ ಇದನ್ನು ಒಂದು ಗುರಿ ಮುಟ್ತೀರ ಅನ್ನೋದು ನನ್ನ ಆದೇಶ. ಇದರಲ್ಲಿ ನಾನು ಬೇರೆ ಜಾಸ್ತಿ ಮಾತಾಡೋಕ್ಕಾಗಲ್ಲ. ಇನ್ನು ನಾನೊಂದು ಮಂತ್ರ ಉಪದೇಶ ಮಾಡ್ತೀನಿ. ಆ ಮಂತ್ರಗಳನ್ನೇನೈತೆ ಅದನ್ನು ನೀವು ಬರ್ಕೊಂಡ ಹೋಗಿ. ಸುಮನಸ ವಂದಿತ ಸುಂದರಿ ಮಾಧವಿ ಚಂದ್ರ ಸಹೋದರಿ ಹೇಮಮಯೇ ಮುನಿಗಣ ಮಂಡಿತ ಮೋಕ್ಷ ಪ್ರದಾಯಿನಿ ಮಂಜುಳ ಭಾಷಿಣಿ ವೇದನುತೆ ಪಂಕಜವಾಸಿನಿ ದೇವ ಸುಪೂಜಿತ ಸದ್ಗುಣ ವರ್ಷಿತ ಶಾಂತಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಆದಿಲಕ್ಷ್ಮಿ ಸದಪಾಲಯಮಂ. ಆದಿಲಕ್ಷ್ಮಿ ಇದ್ರಾಗೆ ಅಂತಂದರೆ ನಮಗೆ ಮೃತ್ಯು ಅನ್ನತಕ್ಕದ್ದು ಸಾವಿನ ದಡದಲ್ಲಿದ್ದಾಗ, ನಾವು ಅನಾರೋಗ್ಯದಲ್ಲಿ ತುತ್ತಾದಾಗ ಅಂತಾಗ ಈ ಆದಿಲಕ್ಷ್ಮಿ ಅನ್ನತಕ್ಕದ್ದನ್ನ ಆದಿಯೂ ಅವಳೆ ಅಂತ್ಯವೂ ಅವಳೆ, ಆ ತಾಯಿನ ನಾವು ಆರಾಧನೆ ಮಾಡಬೇಕು. ಅದು ನಮಗೆ ವರ್ಷದಿಂದ ವರ್ಷಕ್ಕೆ ನಮ್ಮ ಮಕ್ಕಳಿಗಾಗಲಿ ಕುಟುಂಬದಲ್ಲಿ ಒಂದು ಚೈತನ್ಯ ಬರುತ್ತೆ. ಇನ್ನು ಎರಡನೇದಾಗಿ ಅಹಿ ಕಹಿ ಕಲ್ಮಿಷ ನಾಶಿನಿ ಕಾಮಿನಿ ವೈದಿಕ ರೂಪಿಣಿ ವೇದಮಯೆ ಕ್ಷೀರ ಸಮುದ್ಭವ ಮಂಗಳ ರೂಪಿಣಿ ಮಂತ್ರ ನಿವಾಸಿನಿ ಮಂತ್ರನುತೆ ಮಂಗಳದಾಯಿನಿ ಅಂಬುಜವಾಸಿನಿ ದೇವಗಣಾಶ್ರಿತ ವಾದನತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಧಾನ್ಯಲಕ್ಷ್ಮಿ ಸದಪಾಲಯಮಂ. ಧಾನ್ಯ ನಮ್ಗೆ ಯಾವುದು ಸಕಲ ಸಂಪತ್ತುಗಳು ನಮ್ಗೆ ಏನೈತೆ ಧಾನ್ಯಗಳು ಬೇಕು. ಧಾನ್ಯ ಅನ್ನತಕ್ಕದ್ದು ನಾವು ಆಹಾರ ಸಾಮಗ್ರಿಗಳು ಏನೈತೆ ನಾವು ಎಷ್ಟೇ ಬೇಸಿಗೆ ತಂದರೂ ಅದು ಸ್ವಲ್ಪ ಸ್ವಲ್ಪ ನಮಗೆ ಕಾಣ್ದಂಗೆ ಕುಗ್ಗುತ್ತಾ ಇರುತ್ತೆ. ಅದನ್ನು ಸ್ವಲ್ಪ ಮನೆ ಒಳಗೆ ಎಚ್ಚೆತ್ಕೊಂಡು ಏನೈತೆ ಜಾಸ್ತಿ ಬೆಳವಣಿಗೆ ಆಗ್ತಾ ಇರಬೇಕು. ಇಷ್ಟು ಹಾಕಿದ್ರೆ ಇಷ್ಟು ಹಾಕಿದ್ರೆ ಇಷ್ಟ ಆಗೋ ಲೆಕ್ಕಾಚಾರಕ್ಕೆ ಧಾನ್ಯ lakshmi ನಾವು ಆಹಾರ ಮಾಡ್ಕೊಬೋದು. ಇನ್ನು ಮೂರನೇದಾಗಿ ಜಯವರ ವರ್ಷಿಣಿ ವೈಷ್ಣವಿ ಭಾರ್ಗವಿ ಮಂತ್ರ ಸ್ವರೂಪಿಣಿ ಮಂತ್ರಮಯೇ ಸುರಗಣ ಪೂಜಿತ ಶೀಘ್ರ ಫಲಪ್ರದ ಜ್ಞಾನ ವಿಕಾಸಿನಿ ಶಾಸ್ತ್ರನುತೆ ಭವಭಯ ಆರಿಣಿ ಪಾಪ ವಿಮೋಚಿನಿ ಸಾಧು ಜನಶ್ರಿತ ಪಾದಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಧೈರ್ಯಲಕ್ಷ್ಮಿ ಸದಪಾಲಯಮಂ. ಧೈರ್ಯಲಕ್ಷ್ಮಿ ನಾವೆಲ್ಲದನ್ನು ಏನು ನಮಗೆ ಯಾವುದೇ ಒಂದನ್ನು ನಾವು ಏನೇ ಒಂದು ಸಾಧನೆ ಮಾಡ್ಬೇಕಾದ್ರೆ ಏನೇ ಒಂದು ಇದು ಮಾಡ್ಬೇಕಾದ್ರೆ ನಮಗೆ ಧೈರ್ಯ ಬೇಕು. ಆ ಧೈರ್ಯ lakshmi ಅನ್ನತಕ್ಕದ್ದು ನಮ್ಗೆ ಏನು ಕುಂದು ಕೊರತೆ ಆಗಿರೋದು ಆ ಧೈರ್ಯ ಅನ್ನತಕ್ಕದ್ದು ಆರಾಧನೆ ಮಾಡ್ಕೊಳ್ಳಿ.